ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದೀರಿ? ಆರಾಮದಿರ ಅನ್ಕೋತೀವಿ. ನಾವು ಕೂಡ ಆರಾಮದೇವು ನೋಡ್ರಿ ಫ್ರೆಂಡ್ಸ. ನೀವೆಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ್ರಿ. ಏನಂತ ತಿಳ್ಕಿಸಿಂದು ನೋಡ್ಕೊಂಬರಮ್ರಿ. ಇವತ್ತು ನಮ್ಮ ಮಲ್ಲನ ಫ್ರೆಂಡ್ಗಳ ಪರಿಚಯ ನೋಡ್ರಿ. ನಮ್ಮ ಮಲ್ಲನ ಫ್ರೆಂಡ್ಗಳು ಹೆಂಗದಾರ ನೋಡ್ರಿ. ಮೂವರು ಅದಾರ್ರಿ. ಅವರು ಎರಡು, ಇವ್ರು ಒಂದ್ರಿ, ಮೂರು ಅದಾವ್ರಿ ಅವ್ರ ಫ್ರೆಂಡ್ಗಳು. ನಮ್ಮ ಮಲ್ಲನ ಫ್ರೆಂಡ್ ರೀ. ನಮ್ಮ ಮನೆ ಬಿಟ್ಟು ಒಟ್ಟು ಹೋಗೋದೇ ಇಲ್ರಿ. ನಮ್ಮ ಮನೆ ಹತ್ರನೇ ಇರ್ತಾವ್ರಿ ಅವು ನಾಯಿಗಳು. ಇಲ್ಲೇನೆ ಇರ್ತಾವ್ರಿ. ನಮ್ಮ ಮಲ್ಲ ಬಂದ ನೋಡ್ರಿ. ನಮ್ಮ ಮಲ್ಲ ಯಾವ ಥರ ಆಗ್ಯಾನ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಅವಾಗ ಯಾವ ರೀತಿ ಇದ್ದೀನಿ, ಈಗ ಯಾವ ರೀತಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾವು ಇದ್ಮೇಲೆ ಹೆಂಗಾಗ್ಯಾನ, ನಾವು ಇಲ್ದ ಹೆಂಗಿದ್ದೀನಿ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಿ, ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಫ್ರೆಂಡ್ಸ. ಮತ್ತೊಮ್ಮೆ ಮತ್ತೆ ಎಲ್ಲರಿಗೂ ನಮಸ್ಕಾರಗಳು ಕೂಡ ಹೇಳ್ತೀನಿ ಫ್ರೆಂಡ್ಸ. ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದರೆ ತುಂಬ ಹೃದಯ ಧನ್ಯವಾದಗಳು. ತುಂಬ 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 ನಮಸ್ಕಾರಗಳು ಹೇಳ್ತೀನಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೂ ಎಷ್ಟೇ ಕೋಟಿ ನಮಸ್ಕಾರ ಹೇಳಿದ್ರು ಕಮ್ಮಿನೇ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರಿ, ತುಂಬ ಧನ್ಯವಾದಗಳು ರೀ. ನೋಡ್ರಿ, ಮಲ್ಲನ ಫ್ರೆಂಡ್ಗಳು ಎಷ್ಟು ಮಂದಿ ಅದಾರ ಅಂತ ತಿಳ್ಕೆಸಿಂದ ನೋಡ್ರಿ ಫ್ರೆಂಡ್ಸ. ನಿನ್ನೆ ನಾನು ವಿಡಿಯೋ ಹಾಕ್ಲಕ್ಕ ಆಗಲಿಲ್ಲ ರೀ, ಫೋನ್ ಇರಲಿಲ್ಲಲ್ರಿ. ನಮ್ಮ ಮನ್ಯಾಗ ತೊಗೊಂಡು ಫೋನ ಹೊರಗಡೆ ಹೋಗಿದ್ರಿ ಕೆಲ್ಸಕ್ಕೆ ಅಂತೇಳಿ ಫೋನ್ ಇರಲಿಲ್ಲ ರೀ. ಅದಕ್ಕೆ ವೀಡಿಯೋನೇ ಮಾಡಲಿಲ್ಲ ರೀ. ಅದ್ರ ಸಲುವಾಗಿ ಸಿಂಪಲ್ ಆಗಿ ನಮ್ಮ ಮಲ್ಲನ ಫ್ರೆಂಡ್ಗಳಿಗೆ ಪರಿಚಯ ಮಾಡೋಣ ಅಂತ ತಿಳ್ಕೆಸಿಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಅಂತ. ಮೂರು ನಾಯಿಗಳು ನಮ್ಮ ಮನೆ ಬಲ್ಲೇ ಇರ್ತಾವ್ರಿ. ಅದಕ್ಕೆ ಅನ್ನ ಅದು ಉಳ್ದಾಗ ಹಾಕ್ತೀನಲ್ರಿ. ಹಾಗಾಗಿ ನಾಯಿಗಳು ನಮ್ಮ ಮನೆ ಮುಂದೆನೇ ಇರ್ತಾವ್ರಿ, ಎತ್ತು ಹೋಗಲ್ರಿ. ಆಕಳು ಕೂಡ ಬರ್ತದ್ರಿ ಹಂಗೆ ಪಾಪ ರೀ. ಯಾರ್ದೇನೋ ರೀ ಆಕಳ ಹೋಗ್ಲಕತ್ತೈತ್ರಿ. ಅನ್ನ ಅಲ್ಲಿ ಇಲ್ಲಿ ಚಲೋ ಅಂತ ಹೇಳಿ ಅದಕ್ಕೆ ಅನ್ನ ಅದು ಹಾಕ್ತೀನಲ್ಲ, ಹಾಗಾಗಿ ಮುಂಜಾನೆ ಬೆಳಗ್ಗೆ ಒಂದು ಟೈಮ್ ಬಂದು ಕೇಸಿಂದು ಹೋಗ್ತದ್ರಿ ಪಾಪ ಆಕಳ. ತಿಂದು ಕೇಸಿಂದು ಇಲ್ಲೇ ಇರ್ತದ್ರಿ. ಎಷ್ಟೊತ್ತನ ಕುಂತಿ ಮಾಡಿ ಮನೆಗೆ ಹೋಗ್ತದ್ರಿ ಆಕಳು ಪಾಪ. ನೋಡ್ರಿ ಎಷ್ಟು ಚಂದ ಅದ ರೀ ಆಕಳು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ ಮಾತ್ರ ನಾನು ವಿಡಿಯೋ ಹಾಕೋಕ್ಕಾಗೋದು ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲೆಂದು ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ, ಪ್ಲೀಸ್ ಫ್ರೆಂಡ್ಸ್. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನೋಡ್ರಿ ಹೆಂಗೆ ಆಡ್ಲಕತ್ತಾವ್ರಿ, ಕುಸ್ತಿ ಆಡ್ಲಕತ್ತಾವ್ರಿ ನಮ್ಮ ನಾಯಿಗಳ್ರಿ ಪಾಪ. ಅವು ಎರಡು ನಾಯಿ. ನಾನು ರೊಟ್ಟಿ ಅನ್ನ ಹಾಕ್ತೀನಲ್ರಿ, ಹಾಗಾಗಿ ನಮ್ಮ ಮನೆ ಹಿಡ್ಕೊಂಡು ಇಲ್ಲೇ ಅದಾವ್ರಿ, ಎತ್ತು ಹೋಗಲ್ರಿ. ನಮ್ಮ ಮನ್ಯಾಗ ಗೂಡೆ ಆಡ್ತಾವ್ರಿ ಫ್ರೆಂಡ್ಸ. ನೋಡ್ರಿ ನೋಡ್ರಿ ಹೆಂಗೆ ಆಡ್ತಾವ್ರಿ, ಕಚ್ಚಿ ಆಡ್ತಾವ್ರಿ ಪಾಪ. ಕಚ್ಚೋದು ಇಲ್ಲ ಏನಿಲ್ರಿ. ಮತ್ತೆ ಬಂದ ನೋಡ್ರಿ ಪಾಪ ಆಕಳು ಮಳೆಗೆ ಬಂದದ್ರಿ. ಮೈ ತೊಳ್ಸ್ಕೊತ ಮನೆಗೆ ಹೋಗ್ಬೇಕಲ್ರಿ. ಮತ್ತು ಏನಾರ ಹಾಕಂಗ್ರ ಅಂತ ಹೊಂಟದ್ರಿ ಪಾಪ. ಮಳೆಗೆ ಬಂದು ಕುಂತದ್ ನೋಡ್ರಿ. ಇಲ್ಲೇ ಎಷ್ಟೊತ್ತನ ಕುಂತದ್ರಿ. ನಾನೇ ಪಾಪ ಅದಕ್ಕೆ ಎದತ್ರಿ ಆಗಲೇ ಎದ್ಮ್ಯಾಗ ನೆಕ್ಸ್ಟ್ ಏನಾರ ರೊಟ್ಟಿ ಹಾಕಂ ಪಾಪ ತಿಂದು ಹೋಗ್ತದ ಅಂತ ಹೇಳ್ಕೇಸಿಂದ ಹಾಕಿನ್ರಿ. ತಿಂದ ನೋಡ್ರಿ. ಈಗ ಮನೆಗೆ ಹೋಗ್ತಾನ್ರ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.